ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಿವು ಅಂಗಡಿ badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬಹಳ ದಿನಗಳ ನಂತರ ತಾಯಿ ಈ ಒಂದು ಕುಂದರಗಿಯ ಸುರಗಿರಿ ಬೆಟ್ಟ ತಾಯಿ ಭುವನೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ವಾರದಿಂದ ವಾರಕ್ಕೆ ಈ ಒಂದು ತಾಯಿಯ ದರ್ಶನ ಮಾಡ್ಲಿಕ್ಕೆ ಬರುವಂತ ಭಕ್ತರ ಸಂಖ್ಯೆ ಹೆಚ್ಚು ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಆ ತಾಯಿಯ ಒಂದು ಶಕ್ತಿ. ಈ ಒಂದು ಭಕ್ತರು ಇಟ್ಟಿರ್ತಕ್ಕಂತಹ ಆ ತಾಯಿ ಮೇಲೆ ಅಪಾರವಾದಂತಹ ನಂಬಿಕೆನ ಈ ಒಂದು ಇದಕ್ಕೆಲ್ಲ ಮೂಲ ಕಾರಣ ಅಂತೇಳಿ ಹೇಳ್ಬೋದು. ಇಷ್ಟ ಇಷ್ಟೆಲ್ಲ ಸುಡು ಬಿಸಿಲಿದ್ರು ಕೂಡ ಸಾಕಷ್ಟು ಲಕ್ಷಾಂತರ ಜನ ಈ ಒಂದು ದೇವಸ್ಥಾನಕ್ಕೆ ತಾವು ನೋಡ್ಬೋದು. ಈ ಒಂದು ಭುವನೇಶ್ವರಿ ದೇವಸ್ಥಾನಕ್ಕೆ ಆ ತಾಯಿಯ ದರ್ಶನಕ್ಕೆ ಸುಡು ಬಿಸಿಲಿನಲ್ಲಿ ನಿಂತಿರುವಂತ ಒಂದು ಸಂಗತಿ ಕೇಳಿದ್ರೆ ಆ ಎಷ್ಟ್ ಇಲ್ಲೇ ಗೊತ್ತಾಗ್ತದೆ ಈ ತಾಯಿ ಮೇಲೆ ಇಟ್ಟಿರ್ತಕ್ಕಂತಹ ಜನರ ಭಕ್ತಿ ಮತ್ತು ನಂಬಿಕೆ, ಆ ತಾಯಿಯ ಶಕ್ತಿ ಎಷ್ಟೈತೆ ಅನ್ನೋದು ಗೊತ್ತಾಕತಿ. ಇನ್ನೊಂದು ವಿಶೇಷ ಏನಂತಂದ್ರ ಪ್ರತಿ ಶುಕ್ರವಾರ ಈ ತಾಯಿಯ ಒಂದು ಪೂಜೆ ಆ, ಐದು ಬಾರಿ ತಾಯಿಯ ಪೂಜೆ ನಡೀತೈತಿ. ಜೊತೆಗೆ ಈ ಒಂದು ಪ್ರತಿ ಶುಕ್ರವಾರ ಐದು ಬಾರಿ ಆ ಈ ಒಂದು ತಾಯಿಯ ಈ ದೇವಸ್ಥಾನದ ಒಂದು ಧರ್ಮದರ್ಶಿಗಳಾಗಿರ್ತಕ್ಕಂತಹ ಲಕ್ಷ್ಮಣ್ ಗುರೂಜಿ ಅವರು ಈ ಒಂದು ಬಂದಂತ ಎಲ್ಲಾ ಭಕ್ತರ ಭಕ್ತರಿಗೆ ಒಂದು ಸಂಕಲ್ಪ ಮಾಡಿಸ್ತಾರ. ಯಾವ ತರ ಸಂಕಲ್ಪ ಮಾಡಿಸ್ತಾರ ಏನ್ ಅನ್ನೋದು ಅದನ್ನ ತಿಳ್ಕೊಳ್ಳೋಣ.
ಈಗ ಸಂಕಲ್ಪ ಮಾಡಿಸ್ತದ, ಎಲ್ಲರೂ ಭಕ್ತಿಯಿಂದ ಸಂಕಲ್ಪ ಇದೆ. ಆ ಸಂಕಲ್ಪವನ್ನು ಎದಕ್ಕೆ ಹೇಳ್ಸಾಕತ್ತಾರ, ಏನ ನಮಗ್ ಸಂಬಂಧ ಐತೋ ಇಲ್ಲ ಸಂಬಂಧ ಐತೋ ಇಲ್ಲೋ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹೇಳಿ. ಓಂ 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 ನಮಸ್ತೆ ನಮೋ ದೇವಿ ಜಗನ್ಮಾತಾ ಜಗದೀಶ್ವರಿ, ನಿನ್ನ ಸನ್ನಿಧಾನದ ಸೇವಾ ಭಕ್ತರು, ಸೇವಾ ಮಕ್ಕಳಾದ ನಮ್ಮೆಲ್ಲರನ್ನು ಸದಾಕಾಲ ರಕ್ಷಿಸಿ, ಅನುಗ್ರಹಿಸಿ, ಆಶೀರ್ವದಿಸಬೇಕೆಂದು ಸಂಕಲ್ಪಿಸಿ ಇಂದಿನ ದಿನವು ನಿನ್ನ ಮುಂದೆ ಬಂದು ನಿಂತಿರುವ ನಮ್ಮೆಲ್ಲರ ಮನದ ಕೋರಿಕೆ ಎಂದರೆ ಅದೆಷ್ಟೋ ದಿನಗಳಿಂದ ಕಾಡುತ್ತಿರುವ ವ್ಯಾಧಿ ಭಯವೆಂಬ ರೋಗವನ್ನು ಸರ್ವಶಕ್ತಿಯಾದ ನಿನ್ನಯ ಅಂಬಲಿಯ ಅಮೃತದ ಔಷಧದಿಂದ ಅನಾರೋಗ್ಯವನ್ನು ಹೋಗಲಾಡಿಸಿ ಇಂದಿನಿಂದ ನಿನ್ನಯ ಕ್ಷೇತ್ರದ ದರ್ಶನ ಆಶೀರ್ವಾದದಿಂದ ನಮ್ಮ ಮನೆತನವು ನಿನ್ನಯ ಕೃಪಾ ಕಟಾಕ್ಷದಿಂದ ಸಕಲ ರೋಗಗಳಿಂದ, ಸಂಕಷ್ಟಗಳಿಂದ, ವ್ಯಾಧಿ ಭಯ, ಚೋರ ಭಯ, ಮೃತ್ಯು ಭಯ, ಮಾಟ ಮಂತ್ರದಂಥ ಕಾಟಗಳನ್ನು ಕಡಿಮೆ ಮಾಡಿ ನಿನ್ನಯ ಒಲುಮೆಯಿಂದ ಸುರಗಿರಿಯ ಅಗ್ರಶಕ್ತಿಯ ಆಶೀರ್ವಾದದಿಂದ ನಮ್ಮ ಕುಟುಂಬಕ್ಕೆ ಧನಧಾನ್ಯದ ಕೊರತೆ ಇಲ್ಲದಂತೆ ಆಶೀರ್ವದಿಸಿ ಕುಟುಂಬವು ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಿ ಕುಟುಂಬದ ಸರ್ವ ಸದಸ್ಯರಿಗೂ ನಿನ್ನಯ ಆಶೀರ್ವಾದ ಲಭಿಸಲೆಂದು ಬೇಡಿಕೊಳ್ಳುತ್ತಾ ಆದಿಶಕ್ತಿ ಅನುಗ್ರಹಿಸಿ ನಮ್ಮೆಲ್ಲರನ್ನು ಆಶೀರ್ವದಿಸಬೇಕೆಂದು ಮನಪೂರ್ವಕ, ಭಕ್ತಿಪೂರ್ವಕ, ಇಚ್ಛಾಪೂರ್ವಕ ಸಂಕಲ್ಪವನ್ನು ಸಲ್ಲಿಸುತ್ತೇವೆ. ಜಗದ ತಾಯಿ ಜಗನ್ಮಾತೆ, ಲೋಕದ ಸಮಸ್ತ ಜೀವಿಗೆಲ್ಲ ತಾಯಿಯಾದ ನೀನು ನಮಗೂ ಕೂಡ ತಾಯಿಯಲ್ಲವೇ? ನಿನ್ನಯ ಕೃಪಾ ಕಟಾಕ್ಷದ ಅನುಗ್ರಹದಿಂದ ನಾವು ಮಾಡಿರುವ ಸಂಕಲ್ಪವನ್ನು ನೀನಲ್ಲದೆ ಲೋಕದಲ್ಲಿ ಯಾರಿಗೂ ನೀಡಲು ಶಕ್ತಿ ಇಲ್ಲವೆಂದು ನಂಬಿದ್ದೇವೆ. ಆದಿಶಕ್ತಿ ಅನುಗ್ರಹಿಸಮ್ಮ. ಪಾಹಿಮಾಂ ಪಾಹಿಮಾಂ ಪಾಹಿಮಾಂ.
ಏನ್ ಮಾಡ್ರಿ, ದರ್ಶನವನ್ನ ಮಾಡಿ, ಅಂಬಲಿ ಹಾಕಿಸ್ಕೊಂಡು ದರ್ಶನ ಮಾಡಿ ತಾವೆಲ್ಲರೂ ಪ್ರಸಾದ ಮಾಡೇ ಹೋಗ್ಬೇಕ್ರಿ. ಯಾರು ಹಾಗೆ ಹೋಗ್ಲಕ್ ಹೋಗ್ಬೇಡ್ರಿ. ನೀವು ತಂದಿರುವ ದವಸ ಧಾನ್ಯಗಳು ಒಂದೆಡೆ ಕೊಡ್ರಿ. ಮತ್ತ ಅಮ್ಮನವರಿಗೆ ಕಳೆದ ವಾರದಿಂದಲೂ ಆಶೀರ್ವಾದದ ಮಂತ್ರಾಕ್ಷತೆಗಳನ್ನು ಕೊಡ್ತಾ ಇದ್ದಾರೆ. ಆ ಮಂತ್ರಾಕ್ಷತೆಗಳು ತಮ್ಮ ಮನೆ ಕಟ್ಟೋದು ಏನಾದ್ರೂ ಅಮ್ಮನ ಆಶೀರ್ವಾದದ ಅಕ್ಷತೆ ಅಂದ್ರ ಆ ಮಂತ್ರಾಕ್ಷತೆಗಳನ್ನ ಅಗ್ನಿ ಮಂಟಪದಲ್ಲಿ ಕೊಡ್ತಾರೆ. ಆ ಹಂಚಿನ ಮಂಟಪದಲ್ಲಿ ಅಕೌಂಟದಲ್ಲೂ ಸನ್ನಿಧಾನದಲ್ಲಿ ಸಂಕಲ್ಪ ಮಾಡ್ಬೇಕ್ರಿ. ಸಂಕಲ್ಪ ಮಾಡಿನೇ ನೀವು ಅಂಬಲಿ ಹಾಕಿಸ್ಕೊಳ್ಬೇಕು. ಸಂಕಲ್ಪ ಮಾಡದೆ ಅಂಬಲಿ ಹಾಕಿಸ್ಕೊಂಡ್ರಿ ಅಂದ್ರೆ ಆ ಅಂಬಲಿಯ ಪ್ರಮ ಪರಿಣಾಮ ಬೀರೋದಿಲ್ಲ. ಇಲ್ಲಿ ಹಾಕೋದು ಅಂಬಲಿಯನ್ನಲ್ಲ ರೀ, ಇಲ್ಲಿ ಹಾಕೋದು ಅಮ್ಮನ ಅಮೃತದ ಸಮಾನವಾದಂತ ಔಷಧವನ್ನು ಕೊಡ್ತಾರೆ. ಆ ತಾಯಿ ಸ್ವತಃ ಅಮ್ಮನವರೇ ನಿಮ್ಮೆಲ್ಲರಿಗೋಸ್ಕರವಾಗಿನೇ ಆ ಅಂಬಲಿಯನ್ನ ಔಷಧ ಮಾಡಿ ನಿಮ್ಮೆಲ್ಲರಿಗೆ ಆಶೀರ್ವದಿಸೋದಕ್ಕಂತ ತಿಳಿದುಕೊಟ್ಟಿರುವಂತ ಈ ಅಂಬಲಿಯನ್ನ ತೆಗೆದುಕೊಳ್ಳುವಾಗ ಏನಿರ್ಬೇಕು ಅಂದ್ರ ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಇರ್ಬೇಕು. ಆ ಶಕ್ತಿಯ ಆಶೀರ್ವಾದ ನಿಮಗ್ ದೊರಕ್ತದ. ಅದನ್ ಬಿಟ್ಟು ಬೇರೆ ಏನಂತ ಇರೋದಿಲ್ಲ. ಇನ್ನೊಂದೇನು ಅಂದ್ರ ರೀ, ಯಾರೋ ಹಾಕಿಸ್ಕೊಳ್ತಾರ ಅಂತ ಹಾಕಿಸ್ಕೊಳಕ್ ಹೋಗ್ಬ್ಯಾಡ್ರಿ. ನಿಮ್ಮದೇನಿರ್ಬೇಕು ಅಂದ್ರ ಆ ಕ್ಷೇತ್ರದ ಮೇಲಾಗ್ಲಿ ಆ ಅಂಬಲಿ ಮೇಲಾಗ್ಲಿ ನಿಮ್ಮ ಭಾವದಲ್ಲಿ ನಂಬಿಕೆ ಇರ್ಬೇಕು. ಆ ನಂಬಿಕೆನೇ ನಿಮಗೇನಾಗೋದು ಅಂದ್ರ ನಿಮಗೆ ಆ ತಾಯಿಯ ಶಕ್ತಿಯಾಗಿ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ತದ. ಮತ್ತೆ ಇಲ್ಲಿ ತಾಯಿ ಅಮ್ಮನವ್ರು ಹೇಗಿದ್ದಾರೆ ಅಂದ್ರ, ಯಾರು ನಂಬಿ ಬರ್ತಾರೋ, ಯಾರು ಹಿಡಿಯಷ್ಟು ಭಕ್ತಿ ತರ್ತಾರೋ ಅವ್ರಿಗೆ ಉಡಿಯಷ್ಟು ವರ ಕೊಡ್ತೀನಿ ಅಂತ ಕುಂತಿದ್ದಾಳೆ. ಬಂದಿರುವಂತ ಕ್ಷೇತ್ರಕ್ಕೆ ಬಂದಿರುವಂತಹ ಭಕ್ತರಿಗೆ ಎಂದೂ ಆ ಜಗನ್ಮಾತೆ ಬರಿಗೈಲೆ ಬರೀ ಉಡಿಲೆ ಎಂದು ಕಳಿಸಿಲ್ಲ, ಕಳಿಸೋದು ಇಲ್ಲ ಅಂತ ಎಂದೂ ಅಮ್ಮನವರು ವಚನ ಕೊಟ್ಟಿದ್ದಾರೆ. ಅದಕ್ಕೆ ಆ ತಾಯಿ ಈ ಕ್ಷೇತ್ರದಲ್ಲಿ ಬಂದಿರೋದು ನಿಮ್ಮೆಲ್ಲರನ್ನ ಕಲ್ಯಾಣ ಮಾಡೋದಕ್ಕಾಗಿ, ನಿಮ್ಮೆಲ್ಲರನ್ನ ಆಶೀರ್ವದಿಸೋದಕ್ಕಾಗಿ ಬಂದಿದ್ದಾಳೆ. ಆ ತಾಯಿಯಲ್ಲಿ ಏನಾಗ್ಬೇಕು ಅಂದ್ರ, ಆ ದರ್ಶನಕ್ಕಂತ ಬಂದಾಗ ಅಮ್ಮನನ್ನ ಕಣ್ತುಂಬ ನೋಡಿ, ಅಮ್ಮನನ್ನ ಮನಸ್ಪೂರ್ವಕ ನೋಡಿ, ನೋಡಿಕೊಂಡು ತಮ್ಮ ಸಂಕಷ್ಟಗಳನ್ನ ಆ ತಾಯಿ ಪಾದಕ್ಕೆ ಅರ್ಪಿಸಿ ತಾವೇನಾಗ್ಬೇಕು ಅಂದ್ರೆ ಪ್ರಸಾದ ಮಾಡಿ ತಮ್ಮ ತಂದಿರುವ ವಾಹನದೊಳಗೆ ನಿಧಾನವಾಗಿ ತಮ್ಮ ಮನೆಗೆ ತೆರಳಬೇಕು. ಇದೇ ನಾವೆಲ್ಲರೂ ನಿಮ್ಮಲ್ಲಿ ಕೇಳೋದು ಭಿನ್ನ ಅಂದ್ರೆ ಇದೆ. ಅದಕ್ಕಾಗಿ ಎಷ್ಟೋ ದೂರ ದೂರಿನಿಂದ ಬಂದಿದ್ದೀರಿ, ಎಷ್ಟೋ ಸಮಸ್ಯೆಗಳು ಇಟ್ಕೊಂಡು ಬಂದಿದ್ದೀರಿ, ಎಷ್ಟೋ ತೊಂದರೆಗಳು ಹೊತ್ಕೊಂಡು ಬಂದಿದ್ದೀರಿ. ಆ ಎಲ್ಲಾ ತೊಂದರೆಗಳು ಸಮಸ್ಯೆಗಳನ್ನ, ಆ ಸವಾಲಿನಂತಿರುವ ಆ ಸಮಸ್ಯೆಗಳನ್ನ ಆ ಶಕ್ತಿ ದೇವತೆ ಅನುಗ್ರಹ ಬರೇ ದರ್ಶನದಿಂದ ರೀ, ಬೇರೆ ಏನೂ ಅಲ್ಲ. ಬರೇ ಆ ತಾಯಿ ಕ್ಷೇತ್ರದಲ್ಲಿ ಬಂದು ಆ ತಾಯಿ ದರ್ಶನ ಮಾಡಿ ಹೋದ್ರೆ ನಿಮ್ಮ ಜನ್ಮಾಂತರದ ಕರ್ಮಗಳು ಕಳೀತದ. ಅಷ್ಟೊಂದು ಪವರ್ ಇರುವಂತ ಕ್ಷೇತ್ರದಲ್ಲಿ ತಾವು ಬಂದೀರಿ ಎಂದಾಗ ಏನೋ ಗೊತ್ತಿಲ್ಲದೆ ತಮಗೆ ತಿಳಿಲಾರ್ದೆ ಏನೋ ಮಾಡ್ತಿರ್ತೀರಿ. ಅದ್ಯಾವುದನ್ನು ಮಾಡೋಕ್ಕಿಂತ ಮೊದಲು ಏನಂದ್ರೆ ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡು ತಗೊಳ್ರಿ. ಈ ಅಂಬಲಿ ಏನೇನದೆಲ್ಲ ಕುಡಿಯೋದಕ್ಕೆ ಕೊಡ್ತಾರೆ. ಹತ್ತು ವರ್ಷದ ಮೇಲ್ಪಟ್ಟಿರೋರಿಗೆ ಮಾತ್ರ ಅಂಬಲಿ ರೀ. ಹತ್ತು ವರ್ಷದ ಇರುವಂತ ಮಕ್ಕಳಿಗೆ ಕೊಡಿಸ್ಬೇಡ್ರಿ. ಮತ್ತೆ ಆ ಅಂಬಲಿಯನ್ನ ನಿಮ್ಮ ತೊಂದರೆ ಅದ, ನನ್ನ ಕಾಲು ಹಿಡ್ಕೊಂಡವು ಅಂತ ತಿಳ್ಕೊಂಡು ಕಾಲಿಗೆ ಮೈಗೆ ಹಚ್ಕೋಬೇಡ್ರಿ. ಆ ತಾಯಿ ಸ್ವತಃ ನೋಡಿದಿರಿ ನೀವು ತರೋದು ಹೇಗ್ ತರ್ತಾರ ಅಂತ ಹೇಳಿ. ಮೆರವಣಿಗೆಯೊಂದಿಗೆ ವಾದ್ಯ ಮೇಳದೊಂದಿಗೆ ಛತ್ರದ ನೆರಳಿನಲ್ಲಿ ಬೆಳ್ಳಿ ಕಲಶದ ಜಲವನ್ನು ಹೊಡ್ಕೊಂಡು ಆ ಮಾರ ಮುತ್ತೈದೆಯರ ಆರತಿ ಒಂದಿಗೆ ನನ್ನ ಸನ್ನಿಧಾನಕ್ಕೆ ತರುವಂತ ಅಂಬಲಿಯನ್ನ ಅಮ್ಮನ ಮುಂದಿಟ್ಟಾಗ ಸ್ವತಃ ಅಮ್ಮನವರೇ ಅದಕ್ಕೆ ಕೈ ಹಾಕಿ ಆಶೀರ್ವಾದ ಮಾಡಿರ್ತಾರೆ. ಅದಕ್ಕಾಗಿ ನಿಮಗೆ ಕೊಡುವಾಗ ಯಾರೂ ಕೈಲೇ ಮುಟ್ಟಂಗಿಲ್ಲ, ಅದನ್ನು ಆ ಗಿಂಡಿಲೇನೆ ಹಾಕ್ತಿರ್ತಾರೆ. ಅದಕ್ಕಾಗಿ ಆ ಆ ಅಂಬಲಿ ತಗೊಳ್ಳೋದ್ರಿಂದ ನಮಗೆ ಆರಾಮಾಗತ್ತ ಅನ್ನುವಂಥ ನಂಬಿಕೆಯಿಂದ ತಗೊಳ್ರಿ.
ಸಿಂಹಾಸನಸ್ಥಿತಾ ಮಹಾಪದ್ಮಾಟವೀ ಸಂಸ್ಥಾ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥಾ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮವೈಭವ ಭಂಡಾಸುರವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಸಂವತ್ಸರೀ ಸಮಾರೂಢ ಸಿಂಧುರವ್ರಜ ಸೇವಿತ ಅಶ್ವಾರೂಢಾಧಿಷ್ಠಿತಾಶ್ವಕೋಟಿಕೋಟಿಭಿರಾವೃತ ಚಕ್ರರಾಜರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯಚಕ್ರರಥಾರೂಢ ಮಂತ್ರಿಣೀ ಪರಿಸೇವಿತ ಗಿರಿಚಕ್ರರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲ.